ಸರ್ ನಮಸ್ತೆ. ಈ ಚಾನಲ್ ರೋಡ್ಗೆ ಈ ಚಾನಲ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಮೂವತ್ತು ಗುಂಟೆ ಜಾಗ. ಜಾಗ ಸ್ವಲ್ಪ ತಗ್ಗಿದೆ, ಜಾಗ ಒಂದೇ ಪ್ಲಾಟ್ ಆಗಿದೆ, ಗದ್ದೆ ಇದು. ಬರ್ತಿ ಹೊಡ್ಕಂದ್ರೆ ಒಳ್ಳೆ ಹೊಲ ಬೇಕಾದ್ರೂ ಮಾಡ್ಕೋಬೋದು. ಮಳವಳ್ಳಿ ಟೌನ್ಗೆ ಹತ್ತಿರವಾದಂಥ ಜಾಗ. ಮಳವಳ್ಳಿ ಟೌನ್ಗೆ ಇಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ನ್ಯಾಷನಲ್ ಹೈವೇ, ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಮುಕ್ಕಾಲು ಕಿಲೋಮೀಟ್ರ್ ಜಾಗಕ್ಕೆ. ಅಕ್ಕಪಕ್ಕ ಎಲ್ಲ ನೋಡಿ ರೇಷ್ಮೆ ಮನೆ ಮಾಡ್ಕೊಂಡು ವಾಸವಾಗಿದ್ದಾರೆ, ಇಲ್ಲೆಲ್ಲ ವಾಸವಾಗಿದ್ದಾರೆ. ಅದೇ ಹೈವೇ, ದೇವಸ್ಥಾನ ಕಟ್ತಿದಲ್ಲ ಅದೇ ಹೈವೇ. ಹೈವೇಯಿಂದ ಇದು ಚಾನಲ್ ರೋಡ್ ಬಳಸ್ಕೊ ಬರೋದ್ರಿಂದ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನ್ ಬರುವಂಥ ಜಾಗ. ಬೆಂಗಳೂರಿಗೆ ನೂರು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿ ಟೌನ್ಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ, ಅದೇ ಪ್ಲಾಟ್ ಆಗಿದೆ. ಹೊಲನಾರ ಮಾಡ್ಕೋಬೋದು, ಗದ್ದೆನಾರ ಮಾಡ್ಕೋಬೋದು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ.